ಎಲ್ಲರಿಗೂ ಹಜರತ್ ಸೈಯದ್ ಬಾಷಾ ಹಾಗೂ ಶಿವಪ್ಪಜ್ಜನವರ ಉರುಸಿನ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ಹಜರತ್ ಸೈಯದ್ ಸಾದಾತ್ ದರ್ಗಾ ಚಾರಿಟೇಬಲ್ ಟ್ರಸ್ಟ್ ಹಾಗೂ ದರ್ಗಾದ ಸಮಸ್ತ ಸದ್ಭಕ್ತರಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶರಣರ ನಡಿಗೆ ಭಾವೈಕ್ಯತೆಯ ಕಡೆಗೆ ಎಂಬ ಕಾರ್ಯಕ್ರಮವನ್ನು ಬಾದಾಮಿಯ ನವಗ್ರಹ ನವಗ್ರಹ ಹಿರೇಮಠ ಪೂಜ್ಯರು ಹಾಗೂ ನವಲ್ಗುಂದದ ಗವಿಮಠದ ಪೂಜ್ಯರು ಹಾಗೂ ಇಲ್ಕಲ್ದ ಹಜರತ್ ಮುರ್ತುಜಾ ಖಾದ್ರಿ ರಹಮತುಲ್ಲಾ ಅವರ ಪೂಜ್ಯರು ಹಾಗೂ ಗರಗದ ಹಾಗೂ ಕೊಂಡಗೂಳಿಯ ಪೂಜ್ಯರಾದಂತಹ ಪ್ರಶಾಂತ್ ದೇವರು ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಬಾದಾಮಿಯಲ್ಲಿರ್ತಕ್ಕಂತಹ ಮಾರುತೇಶ್ವರ ದೊಡ್ಡ ಹನುಮಂತ ದೇವಾಲಯದಿಂದ ಚಾಲನೆಯನ್ನು ನೀಡ್ತಾ ಇದ್ದೇವೆ. ರಾಮದೂತ ಹನುಮನ ಕೃಪಾ ಕಟಾಕ್ಷ ಎಲ್ಲ ಶರಣರ ಮೇಲೆ ಇರಲಿ ಅಂಥೇಳಿ ಹಾಗೂ ಹಜರತ್ ಸೈಯದ್ ಬಾಷಾ ಹಾಗೂ ಶ್ರೀ ಶಿವಪ್ಪಜ್ಜನವರ ಕೃಪಾ ಆಶೀರ್ವಾದ ನಮ್ಮೆಲ್ಲರ ಶರಣ ಮೇಲೆ ಇರಲಿ ಅಂಥೇಳಿ ಈ ಕಾರ್ಯಕ್ರಮವು ನಾಡಿನ ಉದ್ದಗಲಕ್ಕೂ ಬೆಳೆಯಲ್ಲಿ ಎಲ್ಲರ ಮನಸ್ಸು ಒಂದಾಗಲಿ ಅಂಥೇಳಿ ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ನೀಡ್ತಾ ಇದ್ದೇವೆ.
ಐತಿಹಾಸಿಕ ನಗರವಾದ ಬಾದಾಮಿ ಪಟ್ಟಣದಲ್ಲಿ ಶರಣರ ನಡೆ ಭಾವೈಕ್ಯತೆ ಕಡೆ ಎಂಬ ಒಂದು ದಿಟ್ಟವಾದ ನಿಲುವಿನೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಮೊಹಮ್ಮದ್ ಅವರಿಗೆ ಒಂದು ತುಂಬು ಹೃದಯದಿಂದ ಹೃತ್ರು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಒಂದು ಕಾರ್ಯಕ್ರಮ ಸಮಾಜದಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ನಡೀತಿರ್ತಕ್ಕಂಥ ಶೋಷಣೀಯ ವ್ಯವಸ್ಥೆಗಳನ್ನು ನೋಡಲಾಗಿ ಇಂಥೊಂದು ಕಾರ್ಯಕ್ರಮ ಮಾಡಬಹುದು ಅಂತಕ್ಕಂಥ ಊಹೆಗೂ ಮೀರಿದ ಒಂದು ವಿಚಾರವನ್ನ, ವ್ಯಕ್ತಿತ್ವವನ್ನು ತೋರಿದ ಆದರ್ಶ ವ್ಯಕ್ತಿತ್ವ ನಮ್ಮ ಮೌಲಿ ಮೊಹಮ್ಮದ್ ಬಾಷಾ ಅವರದು. ಈ ರೀತಿ ಕಾರ್ಯಕ್ರಮಗಳು ಸದಾಕಾಲ ಈ ಬಾದಾಮಿ ನಗರದಲ್ಲಿ, ಹೆಚ್ಚಿನದಾಗಿ ಬಾದಾಮಿ ನಗರದಲ್ಲಿ, ಯಾಕಂದ್ರೆ ಇದು ಬಹಳ ಹಳೆಯ ಪ್ರೇಕ್ಷಣೀಯ ಸ್ಥಳ, ಚಾಲುಕ್ಯರು ಆಡಿದಂತ ಈ ನಾಡು, ಈ ನಾಡಿನಲ್ಲಿ ಭಾವೈಕ್ಯತ ಒಂದು ಪರ ಪದಕ್ಕೆ ಮುನ್ನುಡಿಯನ್ನು ಬರೆಯುವಂತ ಮೊಟ್ಟ ಮೊದಲನೇ ಕೆಲಸವನ್ನ ಶಿವಪ್ಪಯ್ಯನ ಮಠದ ಮತ್ತು ಸೈಯದ್ ಬಾಷಾ ಅವರು ಎರಡೂ ಭಾವೈಕ್ಯತೆ, ನಾನು ಹಿಂದೂ ಮುಸ್ಲಿಂ ಎಂಬ ಪದಗಳನ್ನ ಕೇಳಿದ್ರೆ ಈಗಿನ ಕಾಲದಲ್ಲಿ ಹೆಂಗಾಗಿದೆ ಅಂದ್ರೆ, ಎಷ್ಟು ಸೂಕ್ಷ್ಮ ಆಗಿದೆ ಅಂದ್ರೆ, ಒಂದು ಸಂದಿಗ್ಧ ಪರಿಸ್ಥಿತಿ, ಸಂಘರ್ಷ ಅಂತ ಹೇಳಿ ನಮ್ಮ ತಲೆಗೆ ಫಸ್ಟ್ ಆಗಿ ಬರೋದೇ ಹಿಂದೂ ಮುಸ್ಲಿಂ ಅಂತ ಕೇಳೋದು ಸಂಘರ್ಷ ಅನ್ನೋ ಪದ ಬರ್ತದೆ. ಅದೆಲ್ಲವನ್ನ ಮೀರಿ ನಾವೆಲ್ಲರೂ ಒಂದೇ ಭಾಯ್ ಭಾಯ್ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಇವತ್ತಿನ ದಿವಸ ಸಮಾಜದಲ್ಲಿ ಬಿತ್ತಲು, ಸಮಾಜದಲ್ಲಿ ಇದನ್ನ ತೋರ್ಪಡಿಸುವ ಒಂದು ಆದರ್ಶ ವ್ಯಕ್ತಿತ್ವವನ್ನು ಮೆರೆದಿದ್ದಾರೆ ಸೈಯದ್ ಖಾದ್ರಿ ಅವರು. ಇದೇ ರೀತಿ ಕಾರ್ಯಕ್ರಮಗಳು ಮುಂದುವರಿಲಿ. ಪರಮ ಪೂಜ್ಯರೆಲ್ಲರ ಆಶೀರ್ವಾದ, ಎಲ್ಲ ಮೌಲ್ಯಗಳ ಆಶೀರ್ವಾದ ಸದಾಕಾಲ ಇದೇ ರೀತಿ ಇರಲಿ. ಈ ಕಾರ್ಯಕ್ರಮ ಉನ್ನತೋನ್ನತವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸ್ತಾ, ಪರಮ ಪೂಜ್ಯರೆಲ್ಲರ ಆಶೀರ್ವಾದ ಇದೇ ಕಾಲ ನಡಿಲಿ. ಶರಣ ನಡೆ ಭಾವೈಕ್ಯತೆ ಕಡೆ ಎಂಬ ಪದವು ಬರೇ ಬಾದಾಮಿ ನಗರಕ್ಕೆ ಸೀಮಿತ ಆಗಲಾರದೆ ನಾಡಿನ ಉದ್ದಗಲಕ್ಕೂ ಈ ಕಾರ್ಯಕ್ರಮ ಆದರ್ಶಪ್ರಾಯವಾಗಿ ಹರಡಲಿ, ನಾಡಿನ ಉದ್ದಗಲಕ್ಕೂ ಈ ಕಾರ್ಯಕ್ರಮದ ಒಂದು ದಿಟ್ಟ ಹೆಜ್ಜೆ ಆಗಲಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.